ನಾನು ಮೊದಲಿಗೆ ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆಷಾಢ ಮಾಸ ಮುಗಿದ ನಂತರ ನಾವು ನೆಕ್ಸ್ಟು ಶ್ರಾವಣ ಮಾಸನ ನಿರೀಕ್ಷೆಯಲ್ಲಿ ಇಟ್ಕೊಂಡಿರ್ತೀವಿ. ಶ್ರಾವಣ ಅಂದರೆ ನಮ್ಮ ಆ ಸಂವತ್ಸರ ಹಿಂದೂಗಳಿಗೆ ಒಂದು ರೀತಿ ಭಾಳ ಸಂತೋಷವನ್ನು ಪಡುವಂತಹ ಆ ಸಮಯ. ಯಾಕಂದರೆ ಆಷಾಢದಲ್ಲಿ ಯಾವುದೂ ಅಷ್ಟೊಂದಿಷ್ಟು ಶುಭಕರ ಕಾರ್ಯಕ್ರಮಗಳು ನಡೆಯೋದಿಲ್ಲ. ಶ್ರಾವಣದಿಂದ ಪ್ರಾರಂಭ ಆಗ್ತದೆ ಹಿಂದೂಗಳ ಎಲ್ಲ ದೊಡ್ಡ ದೊಡ್ಡ ಹಬ್ಬಗಳು. ಅದೇ ರೀತಿ ಮೊದಲಿಗೆ ನಾವು ಇವತ್ತು ವರಮಹಾಲಕ್ಷ್ಮಿ ಹಬ್ಬನ ಈ ಶ್ರಾವಣ ಮಾಸದಲ್ಲಿ ಆಗಮನಿಸಿಕೊಂಡು ಅಲ್ಲಿ ನಾವು ಒಂದು ಉತ್ತಮವಾದಂತಹ ಪೂಜೆ ಪುನಸ್ಕಾರಗಳನ್ನ ಪ್ರಾರಂಭ ಮಾಡಲಿಕ್ಕೆ ಒಂದು ಆ ತಾಯಿಯ ಒಂದು ಸೇವೆ ಮಾಡಿಕೊಂಡು ಆಶೀರ್ವಾದವನ್ನು ಪಡ್ಕೊತೀವಿ. ಈ ವರಮಹಾಲಕ್ಷ್ಮಿ ಹಬ್ಬ ಭಾಳ ವಿಶೇಷವಾಗಿ ಎಲ್ಲರೂ ಪೂಜೆ ಮಾಡುವಂಥ ಹಬ್ಬ. ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಶ್ರೇಷ್ಠ ಹಾಗೂ ಒಂದು ಶುಭಕರವಾದಂಥ ಹಬ್ಬ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದರೆ, ಈ ಜಗತ್ತಿನಲ್ಲಿ ಒಬ್ಬ ಮನುಷ್ಯ ಈ ಸೃಷ್ಟಿಯಲ್ಲಿ ಹುಟ್ಟಿದ ಮೇಲೆ ಆ ವಿಶೇಷವಾದಂಥ ಮಾನವ ಜನ್ಮದಲ್ಲಿ ನಾವುಗಳು ಎರಡನ್ನಂತೂ ಎಕ್ಸ್ಪೆಕ್ಟು ಪ್ರತಿಯೊಬ್ಬನೂ ನಿರೀಕ್ಷೆ ಇಟ್ಕೊಂಡಿರ್ತಾನೆ. ಒಂದು ಆರೋಗ್ಯ, ಇನ್ನೊಂದು ಐಶ್ವರ್ಯ, ಇವೆರಡೂ ಬೇಕಾಗ್ತದೆ. ಬೇರೆ ಎಲ್ಲದರ ಜೊತೆಗೂ ಆರೋಗ್ಯ ಮತ್ತು ಐಶ್ವರ್ಯಗಳು, ಹೆಲ್ತ್ ಆ್ಯಂಡ್ ವೆಲ್ತ್ ಅಂತ ಹೇಳ್ತೀವಿ. ಇವೆರಡೂ ನನ್ನ ಪ್ರಕಾರ ಎರಡೂ ಕೂಡ ಮನುಷ್ಯನ ಜೀವನಕ್ಕೆ ಇಂಪಾರ್ಟೆಂಟ್ ಆಗಿರ್ತದೆ. ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಆರೋಗ್ಯ ತುಂಬ ಚೆನ್ನಾಗಿದ್ದು ಐಶ್ವರ್ಯನೇ ಇಲ್ಲ ಅಂದರೂ ಕಷ್ಟ, ಅಥವಾ ಐಶ್ವರ್ಯ ಬೇಕಾದಷ್ಟು ಇದ್ಬಿಟ್ಟು ಆರೋಗ್ಯನೂ ಇಲ್ಲ ಅಂದರೂ ಅದೂ ಕಷ್ಟನೇ. ಅದರಿಂದ ಇವತ್ತು ವರಮಹಾಲಕ್ಷ್ಮಿನ ನಾವು ಆರೋಗ್ಯ ಭಾಗ್ಯ ಮತ್ತು ಐಶ್ವರ್ಯ, ಮುಖ್ಯವಾಗಿ ಐಶ್ವರ್ಯನ ಕೊಡುತ್ತಾಯಿ ಅಂತ ಪ್ರತಿಯೊಂದು ಕುಟುಂಬದಲ್ಲೂ ಬೇಡ್ಕೊತೀವಿ. ಕಾರಣ ಏನಂದರೆ, ಮನುಷ್ಯನ ಜೀವನ ಒಂದು ಸುಖ ಶಾಂತಿ ನೆಮ್ಮದಿಯಿಂದ ಹೋಗಬೇಕಾದ್ರೆ ನಾನು ಈ ಮೊದಲು ಹೇಳದ್ನಲ್ಲ, ಇವೆರಡು ಭಾಳ ಮುಖ್ಯವಾಗಿರ್ತದೆ ಜೀವನದಲ್ಲಿ ಅಂತ.
ಭಾಳ ಆ ಒಂದು ಧಾರ್ಮಿಕ ಆಚರಣೆಯಲ್ಲಿ ಭಾಳ ಭಕ್ತಿಯಿಂದ ಪೂಜೆಗಳು ನಡೀತವೆ. ನಾವುಗಳು ದೇವ್ರ ಮನೆಯನ್ನು ಭಾಳ ವಿಶೇಷವಾಗಿ ಕಟ್ಟಿಸಿದ್ವಿ. ಕಾರಣ ಏನಂದರೆ, ಈ ಶಕ್ತಿಲಿ ದೇವರ ಆಶೀರ್ವಾದ ಇದ್ದರೆ ನಾವು ತುಂಬ ಚೆನ್ನಾಗಿರ್ತೀವಿ. ದೈವಶಕ್ತಿ, ನಾವೆಲ್ಲ ಒಂದು ನಂಬಿಕೆಯ ಆಧಾರದ ಮೇಲೆ, ಒಂದು ಧಾರ್ಮಿಕ ನೆಲದ ಮೇಲೆ ಅವತ್ತಿಂದನೂ ಬಂದಂಥದ್ದು ಭಾರತ ದೇಶ ಮತ್ತು ಸನಾತನ ಧರ್ಮ. ಸೊ ಅದರಿಂದ ನಾವೆಲ್ಲ ದೇವರ ಒಂದು ಆಶೀರ್ವಾದದಲ್ಲಿ, ದೇವರ ಒಂದು ಭಯಭಕ್ತಿಯಲ್ಲಿ ಬದುಕುವಂಥ ಜನಗಳು. ಇವತ್ತು ಕೂಡ ಈ ಒಂದು ಪ್ರಪಂಚದಲ್ಲಿ ದೈವಶಕ್ತಿನೇ ಮುಖ್ಯ ನನ್ನ ಪ್ರಕಾರ. ಒಂದು ಗಿಡದಲ್ಲಿ ಎಲೆ ಅಲ್ಲಾಡಬೇಕಂದ್ರೂ ಅದು ದೈವಶಕ್ತಿನೇ. ಕಾಲ ಕಾಲಕ್ಕೆ ಮಳೆ ಇರ್ಬೋದು, ಚಳಿ ಇರ್ಬೋದು, ಬೇಸಿಗೆ ಕಾಲ ಇರ್ಬೋದು, ಪ್ರತಿಯೊಂದು ಆಗಬೇಕಂದ್ರೆ ಅದು ದೈವಶಕ್ತಿಯ ಒಂದು ಲೀಲೆ ಅಂತ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಪ್ರತಿಯೊಬ್ಬನಿಗೂ ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ಆಶೀರ್ವಾದ ಆ ದೇವರಲ್ಲಿ ಸಿಗಲಿ. ಪ್ರತಿಯೊಬ್ಬರು ಒಳ್ಳೆಯ ಕೆಲಸ ಮಾಡಲಿ, ನಮ್ಮ ರಾಜ್ಯ, ನಮ್ಮ ದೇಶ ಎಲ್ಲ ಚೆನ್ನಾಗಿರಲಿ, ಸುಭಿಕ್ಷವಾಗಿರಲಿ. ಇವತ್ತು ಕೂಡ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರು ನಮ್ಮ ದೇಶಕ್ಕೆ ಪ್ರಧಾನಿ ಆದಮೇಲೆ ಭಾರತದ ಒಂದು ಏನು ಸನಾತನ ಧರ್ಮಕ್ಕೂ ಒಂದು ಗೌರವ ಬಂತು. ಆ ಒಂದು ಹಿಂದೂ ಪರಂಪರೆ, ಸನಾತನ ಪರಂಪರೆ ಇಡೀ ಒಂದು ಪ್ರಪಂಚದಲ್ಲಿ ವಿಶೇಷವಾಗಿ ಕಾಣುವಂತೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಈ ಒಂದು ಹೆಚ್ಚಿನ ಶಕ್ತಿ ದೇಶಕ್ಕೆ, ರಾಜ್ಯಕ್ಕೆ, ನಾಡಿಗೆ ಎಲ್ಲ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಆ ತಾಯಿ ವರಮಹಾಲಕ್ಷ್ಮಿ ಹತ್ರ ನಾನು ಬೇಡ್ಕೊತೀನಿ. ನನ್ನ ನೆಚ್ಚಿನ ಶಾಸಕರು, ಮಾಜಿ ಸಚಿವರು ಗೋಪಾಲಣ್ಣವರ ಒಂದು ನೇತೃತ್ವದಲ್ಲಿ ನನಗೆ 6 ವರ್ಷಗಳ ಕಾಲ ಮಂಡಲದ ಅಧ್ಯಕ್ಷನಾಗಿ ಒಂದಿಷ್ಟು ಸಂಘಟನೆ, ನಾವು ನನ್ನ ಆತ್ಮೀಯ ಅಣ್ಣನೇ ಅವರು, ಅವರಿಂದನೂ ಕಲ್ತ್ಕೊಂಡ್ವಿ. ಹಾಗೆ ನಮ್ಮ ದೊಡ್ಡ ದೊಡ್ಡ ಹಿರಿಯ ನಾಯಕರುಗಳೆಲ್ಲ ಒಂದು ಸಲಹೆ, ಸೂಚನೆ, ಮಾರ್ಗದರ್ಶನದ ಮೇರೆಗೆ ಇವತ್ತು 6 ವರ್ಷಗಳ ಕಾಲ ನಾನು ಮಂಡಲನ ಅಧ್ಯಕ್ಷನಾಗಿ, ಇನ್ನೊಂದು 2-3 ತಿಂಗಳಿದೆ, 6 ವರ್ಷಗಳ ಕಾಲ ಇಲ್ಲಿ ಸಂಘಟನೆ ಮಾಡ್ಕೊಂಡು ಬಂದಿದ್ದೀನಿ. ಜನರ ಪ್ರೀತಿನ ಭಾಳಷ್ಟು ಸಾವಿರಾರು ಜನರ ಪ್ರೀತಿನ ಗಳಿಸ್ಕೊಂಡಿದ್ದೀವಿ. ನಮಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು, ನಾನೊಬ್ಬ ಅಭಿಮಾನಿ, ಅವ್ರ ಭಕ್ತ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವ್ರ ಜೊತೆಗೆ ನಮ್ಮ ಪಕ್ಷ ಮತ್ತು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಸಂಸ್ಕಾರಗಳ ಉಳಿಸುವ ಒಂದು ನೆಲೆಗಟ್ಟಿನಲ್ಲಿ ನಾನು ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಹಿರಿಯರ ಒಂದು ಸಲಹೆ, ಅವರ ಪ್ರೋತ್ಸಾಹದ ಮೇರೆಗೆ ತುಂಬ ಚೆನ್ನಾಗಿ ನಾನು ಸಂಘಟನೆಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಮುಂದೂ ಕೂಡ ಶಕ್ತಿ ಇರೋಷ್ಟು ದಿನ ಹಿರಿಯವರು ಏನು ಕೊಟ್ಟಿರ್ತಾರೆ, ಮಾರ್ಗದರ್ಶನ ಮಾಡಿರ್ತಾರೆ, ಸಲಹೆ ಸೂಚನೆಗಳನ್ನ ಕೊಟ್ಟಿರ್ತಾರೆ, ಅದನ್ನ ನಾವು ಆ ಒಂದು ಚಾಚು ತಪ್ಪದೆ ಆ ಒಂದು ಸಂಘಟನೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ.
ರಾಜಕೀಯವಾಗಿ ತಾವು ಈ ರೀತಿಯಾದ ಒಂದು ಮಂಡಲದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದೀರಾ. ಆದರೆ ಮಲ್ಲೇಶ್ವರಂ ಕ್ಷೇತ್ರದಲ್ಲಿ ತಾವು ನಾಡು ನುಡಿ ಜಲ ನೆಲ ವಿಚಾರ, ಅದೇ ಸಾಹಿತ್ಯ ವಿಚಾರ ಬಂದಾಗ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದರೆ ಎಷ್ಟು ತೃಪ್ತಿ ಅನಿಸುತ್ತೆ ಸರ್?
ನನಗೆ ನನ್ನ ಭಾಷೆ ಬಗ್ಗೆ ಭಾಳ ಭಾಳ ನನಗೆ ಒಂದು ಅಭಿಮಾನ ಅಂತ ಹೇಳ್ಬೋದು. ನಮ್ಮ ತಾಯಿ ಒಂದು ರೀತಿಯ ಅಭಿಮಾನ ಆದರೆ ನನ್ನ ಭಾಷೆನೂ ಕೂಡ ನನಗೆ ತುಂಬ ಅಭಿಮಾನ. ಅದಕ್ಕೋಸ್ಕರ ನಾನೇನು ಮಾಡಿದೆ, ನಾನೊಬ್ಬ ಉದ್ಯಮಿ ಆದರೂ ಕೂಡ ಹೋಗಿಬಿಟ್ಟು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನನಗೊಂದು ಅಧ್ಯಕ್ಷ ಸ್ಥಾನ ಕೊಡಿ ಒಂದು ವಿಧಾನಸಭಾ ಕ್ಷೇತ್ರಕ್ಕಂತ ನಾನೇ ಕೇಳಿಕೊಂಡೆ. ಕೊಟ್ಟರು. ಕೊಟ್ಟ ಮೇಲೆ ಬೆಂಗಳೂರಿನಲ್ಲಿ ಒಬ್ಬ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹೇಗಿರಬೇಕು ಅನ್ನೋದು ತೋರಿಸ್ಕೊಟ್ರು ಅಂತ ನಮ್ಮ ದೊಡ್ಡ ದೊಡ್ಡ ಸಾಹಿತಿಗಳು, ಕವಿಗಳು ಎಲ್ಲ ತುಂಬ ಜನ ಹೇಳಿದ್ರು ನನಗೆ. ನೀವು ಒಂದು ವಿಶೇಷವಾದಂಥ ಮಾದರಿನಾಗಿ ಅಧ್ಯಕ್ಷನಾಗಿ ತೋರಿಸಿದ್ರು ವಿಧಾನಸಭಾ ಕ್ಷೇತ್ರದ ಘಟಕದ. ಅದಾಗ್ತಾ ಇದ್ದಂಗೆ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರಕ್ಕೂ ಬಂದು ಇಲ್ಲಿ 5 ವರ್ಷ ಮಾಡಿದ್ವಿ. ಮಲ್ಲೇಶ್ವರಂ 5 ವರ್ಷ ಆಗಿತ್ತು. ಅದಾದ ನಂತರ ನನಗೆ ಪಕ್ಷದಲ್ಲಿ ಜವಾಬ್ದಾರಿ ಕೊಟ್ಟು 6 ವರ್ಷ ಆಯಿತು. ಈ ರೀತಿ ನನಗೆ ಭಾಷೆ, ಈ ನೆಲ, ಜಲ, ಸಂಸ್ಕೃತಿ ಬಗ್ಗೆ ಭಾಳಷ್ಟು ಮೊದಲಿಂದನೂ ಒಂದು ತುಡಿತ ಇತ್ತು. ಅದಕ್ಕೆ ತಕ್ಕನೆ ಅವಕಾಶಗಳು ಸಿಕ್ಕಿದ್ವು, ಕೆಲಸಗಳನ್ನ ಮಾಡ್ಕೊಂಡು ಬರ್ತಾಯಿದ್ದೀನಿ.